ನನ್ಗೆ ಒಪ್ಪಿಸ್ಕೊಂಡ ಪಾಪ ಕರ್ಮಗಳೆಲ್ಲ ನನ್ನಿಂದ ತೊಳ್ಕೊಂಡು ಹೋಗ್ಬಿಟ್ವು. ಅದಕ್ಕೆ ದೇವ್ರ ಪೂಜೆ ಮಾಡಿಸಿದ್ರೆ ಆಯ್ತು ಬಂದಿದ್ದೆ. ಆದಷ್ಟು ಬೇಗ ಪೂಜೆ ಮಾಡಿ ಮುಗಿಸ್ಬಿಡ್ರಿ.
ಏ ಪೂಜೆ ಮಾಡಕ್ ಆಗಲ್ರಿ.
ಯಾಕ್ರಿ ಅರ್ಚಕರು, ಯಾಕೆ ಹಂಗ ಮಾತಾಡಕತ್ತಿರಲಿ ಇವತ್ ನೀವು?
ನನ್ನೇನ್ ಕೇಳ್ತಿಲ್ಲ ಡಬಲ್, ಅಲ್ಲೇ ಕೇಳಿ ನಿಮ್ ಪಾಟೀಲ್ರ.
ಪಾಟೀಲ್ರ, ಅರ್ಚಕರು ಹಿಂಗ್ ಮಾತಾಡ್ತಾರಲ್ರಿ ಇವತ್ತ?
ನನಗೂ ಅದ ತಿಳಿದಂಗ ನೋಡ್ರಿ, ಯಾಕ್ರಿ ಯಾಕೆ ಪೂಜೆ ಮಾಡಂಗಿಲ್ಲ?
ಯಾಕಂದ್ರ ಈ ಹಿಂದೆ ನೀವು ಊರ್ ಮುಖಂಡರಾಗಿದ್ದಾಗ ಏನ್ ಕಾಯ್ದೆ ಮಾಡಿದ್ರಪ್ಪ?
ಏನ್ ಮಾಡಿದ್ವಿ?
ಊರ್ ಮುಖಂಡರ ಮನಿ ಪೂಜಾ ಮುಗಿಯತನ ಬ್ಯಾರೆ ಯಾರ ಪೂಜಾನು ಮಾಡಬೇಡ್ರಿ ಅಂತ ಹೇಳಿದ್ರಿ, ಹೌದಲ್ಲ?
ಹೌದು.
ಅಂದಾಗ ಈಗ ನೀವು ಊರ್ ಮುಖಂಡ್ರ ಅಲ್ಲ, ದೇಶಮುಖರು ಊರ್ ಮುಖಂಡರ ಆಗ್ಯಾರ. ಅವ್ರ ಪೂಜಾ ಮುಗಿಯತನ ನಾ ನಿಮ್ ಪೂಜಾ ಮಾಡಂಗಿಲ್ಲ.
ಅಲ್ರಿ, ಅವ್ರು ಇನ್ನೂ ಬಂದಿಲ್ಲಲ್ಲ.
ಬರ್ಲಿಕ್ರಿ ಏನಾತ್ರಿ, ಬರತ್ತನ ತಡ್ರಿ ಅಲ್ಲ. ನೀವು ಮಾಡಿದ ಕಾಯ್ದೆ ನೀವೇ ಮುರಿತೀರನ? ತಡ್ರಿ, ಅಲ್ಲಿ ದೇಶಮುಖರು ಮಂತಂದವ್ರು ಬಂದ್ರು.
ಅರ್ಚಕ್ರ, ಇವತ್ ಬರಾಕ ಒಂದು ಹತ್ತು ನಿಮಿಷ ತಡ ಆಯ್ತು, ಪೂಜೆ ಶುರು ಮಾಡ್ರಿ.
ಆಯ್ತು ಬಿಡ್ರಿ, ಏನ್ ಮೇಲೆ ತಡ ಮಾಡ್ರಿ.
ಯಾಕೋ ನರಸಿಂಹ, ನೀ ಒಬ್ಬನೇ ಬಂದಿಲ್ಲ ಪೂಜೆಕ? ಯಾಕ ನಿಮ್ಮ ಮಾವ ಮನ್ಯಾಗ ಕುಂತು ನೀನ್ ಒಬ್ಬನೇ ಕಳ್ಸ್ಯಾರ ಪೂಜೆಕ?
ಹಂಗೇನಿಲ್ರಿ, ಹಿಂದೆ ನಮ್ಮ ಅಕ್ಕ ದುರ್ಗಾ ಪರಮೇಶ್ವರ ದೇಶಮುಖರು ಬರಾಕತ್ತಾರ. ಮನೆ ನಮ್ಮ ಅವನ ಪೂಜೆ ಇತ್ತು, ಅದಕ್ಕೆ ಅವ್ರು ಬರ್ಲಿಲ್ಲ.
ಅಂದ್ರ ನೀ ಮುಂದೆ ಬಂದು ಎಲ್ಲಾ ಸಿದ್ಧತೆ ಮಾಡಿದ್ಮ್ಯಾಗ ಆಮೇಲೆ ಪೂಜೆಗೆ ಬಂದಿನಿ ಅಂತ ದೊಡ್ಡ ಸ್ಥಿತಿಗೆ ತೋರ್ಸಕ್ ಬರ್ತಾಳೆ ನೀ ಮಾತ್ರ.
ಇದ್ರ ದೊಡ್ಡಸ್ಕೆ ಅನ್ನೋದೇನೈತ್ರಿ, ಮನ್ಯಾಗ ನಮ್ಮ ಅವ್ರ ಪೂಜೆ ಮಾಡಕ್ ವ್ಯವಸ್ಥೆ ಮಾಡಿಕೊಟ್ಟು ಬರಾಕ ಸ್ವಲ್ಪ ತಡ ಆಯ್ತು.
ಅಲ್ಲೋ ನರಸಿಂಹ, ಬರೀ ಅಕ್ಕ ಮಾವ ಅಂತ ಅವ್ರ ಮನಿನ ಉದ್ಧಾರ ಮಾಡಿದ್ರ ನಿಮ್ ಮನೆ ಉದ್ಧಾರ ಆಗುದ ಯಾವಾಗ?
ನೋಡ್ರಿ, ನಮ್ಮ ಅಕ್ಕ ನಮ್ಮ ಅವ್ವ ಸೇವೆ ಮಾಡ್ಕೊಂಡು ನಿಯತ್ತಾಗಿ ಇರ್ಬೇಕಾಗಿದ್ದು ನನ್ನ ಧರ್ಮ. ನಾನು ಅದನ್ನ ಪಾಲ್ಸಕತೈತಿ ಇರ್ತು.
ಪಾಸು ನಿನ್ನ ಕರ್ತವ್ಯ ಪರಿಪಾಲನೆ ಮಾಡೋದಕ್ಕೆ ನಾ ಎಲ್ಲಿ ಬೇಡ ಅಂತೀನಿ. ಆದ್ರ ನಿನಗ ಅದರಿಂದ ಏನಾದ್ರೆ ಪ್ರತಿಫಲ ಬೇಕಲ್ಲ, ನಿನಗೇನಾರ ಲಾಭ ಐತೆ ಮತ್ತ?
ಹಂಗೇನಿಲ್ಲ ಬಿಡ್ರಿ, ಇವತ್ತಿಲ್ಲ ನಾಳೆ ನಮ್ಮ ಅಕ್ಕ ನಮ್ಮ ಮಾವನಿಂದ ಒಳ್ಳೆ ಇದಾಗ್ಬೋದು ಅಂತ ಆಸೆ ಇಟ್ಕೊಂಡಿನಿ. ಅವ್ರು ನಂಗೆ ಒಳ್ಳೇದನ ಮಾಡ್ಲಿ ಕೆಟ್ಟದನ ಮಾಡ್ಲಿ, ನಾ ಮಾತ್ರ ಧರ್ಮದಿಂದ ದುಡ್ದು.
ನೋಡು ನರಸಿಂಹ, ಅವ್ರ ಮನೆ ಉದ್ಧಾರ ಮಾಡಕ್ ನೀನು ಕಂಕಣ ಕಟ್ಟಿ ನಿಂತಿ ಅಂದ್ಮ್ಯಾಗ ನಿಮ್ಮ ಮನೆ ಉದ್ಧಾರ ಆಗುದು ಯಾವಾಗ? ನಿನ್ನ ಕಾಲ್ ಮ್ಯಾಗ ನೀನ್ ನಿಂತ್ಕೋದ ಯಾವಾಗ?
ಅಂದ್ರ ನನ್ನ ಪಾಲಿಗೆ ದೇವ್ರಂತಿರೋ ನಮ್ಮ ಅಕ್ಕ ನಮ್ಮ ಮಾವನಿಂದ ನಾಳೆ ನಂಗೆ ಅನ್ಯಾಯ ಆಗುತ್ತ ಅಂತ ನಿಮ್ಮ ಅಭಿಪ್ರಾಯನ?
ಅನ್ಯಾಯ ಆದಂಗಿರುತ್ತ ಅಂತ ನಿನ್ನ ಅಭಿಪ್ರಾಯನ?
ಚಚೆ, ಅದಂಗ ನಂಗೆ ಮೋಸ ಮಾಡ್ತಾರೆ, ಅದಂಗ ನಂಗೆ ಮೋಸ ಮಾಡ್ತಾರ.
ಅದಕ್ಕ ನಿನಗೆ ಹುಚ್ಚ ಅಂತ ಕರೆಯೋದು. ನೋಡು, ನಿಮ್ಮ ಮಕ್ಕಳಿಗೆ ಹೆಣ್ಣು ಹುಟ್ಟಿದ್ರ ಆಕಿ ನಿನಗ ಕೊಟ್ಟು ಮದುವೆ ಮಾಡಿದ್ರಪ್ಪ ಅಂದ್ರ ಆ ಮನೆಯೊಳಗೆ ನಿನಗೂ ಎಷ್ಟೆಷ್ಟು ಅಧಿಕಾರ ಸಿಗುತ್ತಿತ್ತು. ಒಂದ್ ವೇಳೆ ಗಂಡ ಕೂಸು ಹುಟ್ಟಿದ್ರ ಮುಗ್ದ ಹೋಯ್ತು.
ಹೋಗದ.
ಸಾಯೋ ತನಕ ಅವ್ರ ಮನ್ಯಾಗ ಚಾಕ್ರಿ ಮಾಡ್ಕೋತಿರ್ಬೇಕಾಗತ್ತ. ಸ್ವಲ್ಪ ವಿಚಾರ ಮಾಡು.
ಇದೇನ್ರಿ ಪಾಟೀಲ್ರ, ಮಾತಾಡ್ತಾ ಮಾತಾಡ್ತಾ ನಮ್ಮ ಕರಳ ಮ್ಯಾಗ ಕತ್ರಿ ಆಡ್ಸಕ್ ಶುರು ಮಾಡಿದ್ರಲ್ಲ. ಯಾಕ ನಮ್ಮ ಅವನು ಹೇಳಿ ನಿಮ್ ಸಹಿಸಕ್ ಆಗ್ಬಲ್ತು ಇಲ್ಲ, ಅವನು ಉದ್ಧಾರ ಆಗ್ಬಾರ್ದು ಹಟ್ಟಕ್ಕೆ ಏನಾದ್ರು ಹಿಂಗ್ ಮಾತಾಡಕತ್ತೀರೋ?
ಎರಡಕ್ಕೂ ಅಲ್ಲ, ನಿಸ್ವಾರ್ಥಿಯಾಗಿ ಆ ಮನ್ಯಾಗ ದುಡಿತಿಲ್ಲಪ್ಪ, ನಿನಗ ಅನ್ಯಾಯ ಆಗತ್ತಂತ ತ್ರಾಸ ಆಗತ್ತೆ, ತ್ರಾಸ ಆಗತ್ತ.
ಚಚೆ, ನಿಮ್ಮ ಮಾತನ್ನ ಎಂದು ನಂಬಂಗಿಲ್ರಿ, ನಂಬಂಗಿಲ್ಲ.
ಅಂದಾಗ ಅದೆಷ್ಟು ಮಳ್ಳ ಮಾಡಿರ್ಬೇಕು ಆ ನಿನ್ನ ಮಾವ ಅಂತೀನಿ. ನೋಡ್ ನರಸಿಂಹ, ಖರ್ಚಾಗೋ ಹಣಕ್ಕ, ಕರಗೋಗೋ ಆಸ್ತಿಗೆ, ಮುಪ್ಪಾಗೋ ಸೌಂದರ್ಯಕ್ಕೆ ಬೆಲೆ. ಈ ಪ್ರಪಂಚದಾಗ ನಿಯತ್ತಿಗೆ ಬೆಲೆ ಇಲ್ಲೋ, ನಿಯತ್ತಿಗೆ ಬೆಲೆ ಇಲ್ಲ. ನೀನು ನಿಯತ್ತಿಂದ ಮನ್ಯಾಗ ದುಡಿದಲ್ಲ, ನಿನಗ ಅನ್ಯಾಯ ಆಗಾಕತ್ತಲ್ಲ, ಅದಕ್ಕೆ ಸಂಕಟ ಆಗತ್ತೆ, ಸಂಕಟ ಆಗತ್ತ.
ಯಾಕೆ ಸಂಕಟ ಪಟ್ಕೊಂತೀರಿ? ಸರಿ, ಆ ದುರ್ಗಾದೇವಿಯವ್ರು ಬಂದ್ರು.
ಅಲ್ಲೋ ನರಸಿಂಹ, ಮತ್ತೊಬ್ಬರ ಮನೆ ಕತ್ತಿಯನ್ನು ತುಡಿದು ಹುಲ್ಲು ತಿನ್ನೋದಕ್ಕಿಂತ ಹುಲಿಯಂತೆ ಭೇಟಿಯಾಡಿ ರಕ್ತದ ರುಚಿ ನೋಡ್ಬೇಕು. ಅದ್ರಾಗ ನಮ್ಮ ಕಾರ್ಯ ಸಾಧನೆ ಮಾಡ್ಕೋಬೇಕು.
ಊರಿಗೆ ದೊಡ್ಡೋರು ನೀವು, ನಿಮ್ಮ ಮನೆ ಕೆಲ್ಸನ ನೀವು ನಿಯತ್ನಿಂದ ಮಾಡೋದು ಬಿಟ್ಟು ಮತ್ತೊಬ್ಬರ ಮನೆ ಉಸಾಬರಿ ಮಾಡಕತ್ತೀರಲ್ಲ, ಇದು ನಿಮಗೆ ಸರಿ ಅನಿಸ್ತದ?
ನಾನೇನು ಮಾತಾಡಬಾರ್ದು ಮಾತಾಡಿನಿ ಅಂತ ನಿಮ್ಮ ಕೆಟ್ಟದಂತ ನುಡಿಗಳ ನನ್ನ ನುಡಿಯಾಗ ಹಾಕಕತ್ತೀರಿ ದುರ್ಗಾದೇವಿ ಅವ್ರೇ.
ಬರೀ ದುರ್ಗಾದೇವಿ ಅಲ್ಲ, ದುರ್ಗಾ ಪರಮೇಶ್ವರ್ ದೇಶ್ಮುಖ್ ಅಂತ ಕರೀರಿ. ದೇಹ ಎರಡಾಗಿದ್ರು ಆತ್ಮ ಒಂದಾಗಿರೋ ನನ್ನ ಗಂಡನ ಬಗ್ಗೆ ಇಲ್ಲದೆಲ್ಲ ಮಾತಾಡಿದ್ದಕ್ಕ ಇಡೀ ದುರ್ಗಾನೇ ಒಂದು ಸಲ ಧಗ ಧಗ ಉರ್ದ್ ಹೋಗೈತೆ ಅನ್ನೋದನ್ನ ಯಾವ ಕಾಲಕ್ಕೂ ಮರಿಬ್ಯಾಡ್ರಿ.
ಅಧಿಕಾರ ಸಿಕ್ಕೈತೆ ಅಂತ ದುರಹಂಕಾರದಿಂದ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಾ ಕುಂತ ಬಿಟ್ಟ ಮ್ಯಾಲ ನಿಮ್ಮ ಗಂಡ ಗದ್ದಿಗೆ ಮ್ಯಾಗ ಕುಂತಿದ್ದು. ಅಂದಾಗ ನಿಮ್ಮ ಗಂಡನ ಪೌರುಷ ನನ್ನ ಮುಂದೆ ಹೇಳಕ್ ಬರ್ತೀರಿ, ನಾನ್ ನಿಮ್ಮ ಮುಂದೆ ಹೇಳಕ್ ಬರ್ತೀರಿ
ಮತ್ತೊಬ್ಬರ ಮನೆತನದ ಮರ್ಯಾದೆ ತಿಳ್ಕೊಳ್ಳಾರ್ದು ನಿನ್ನಂತ ಮಟ್ಟದ ಮುಂದ ದೊಡ್ಡ ಸ್ಥಿತಿ ತೋರಿಸಿ ಬದುಕೋ ದೊಡ್ಡ ಹೆಣ್ಣು ನಾನಲ್ರಿ, ನಾನಲ್ಲ. ಮಾಡಬೇಕಾದ ಕಾಯಕನ ಬಿಟ್ಟು ಮತ್ತೊಬ್ಬರ ಮನೆ ಜಂತಿ ಎಣಿಸೋದಲ್ದ ಆ ಮನೆಯ ಬುನಾದಿ ಸಮೇತ ಅಲ್ಲಾಡ್ಸಕ್ ಹತ್ತಿರಲ್ಲ, ಇದು ಇದು ನ್ಯಾಯನ ಅಂತ ನಿಮಗ ಕೇಳಿದೆ.
ಅಂದ್ರ ಆನೆ ನಡ್ತಿದ್ದ ದಾರಿ ಇಟ್ಟಿದೆ ಹೆಜ್ಜೆ ಅಂತ ನೀವು ದಿಟ್ಟತನದಿಂದ ಮಾತಾಡಿದ್ರ ಅದನ್ನ ಕೇಳಿಸ್ಕೊಂಡು ಎದುರು ವಾದಿಸ್ದಿರೋರ್ ಬೇಕಲ್ಲ.
ಯಾಕಿಲ್ಲ? ನಡೆಯೋ ದಾರಿಯಾಗ ನಿಯತ್ತಿದ್ರ ತಡೆಯೋ ತಾಕತ್ತು ಯಾರಿಗೂ ಇರೋದಿಲ್ಲ. ನಂಬಿದವರಿಗೆ ಪ್ರಾಣ ಕೊಡೋ ಮನೆತನ ಈ ದೇಶಮುಖರ ಮನೆತನ ಅನ್ನೋದನ್ನ ಯಾವ ಕಾಲಕ್ಕೂ ಮರಿಬೇಡ್ರಿ.
ಅಕ್ಕ, ಅವ್ರ ಮಾತ ನೀ ಯಾಕೆ ಇಷ್ಟ ಅಪಾರ್ಥ ಮಾಡ್ಕೊಳಕತ್ತಿ?
ಅಂದೇನೋ ತಮ್ಮ, ಆನೆ ಹೋಗೋ ಕಾಲಕ್ಕ ನಾಯಿ ಬೊಗಳೈತಿ ಅಂತ ತಿಳ್ಕೊಂಡು ಸುಮ್ಮನಿರೋ ಅಂದ್ಯಾನ?
ಅಕ್ಕ,
ದುರ್ಗಾ, ಅಲ್ಲಲ್ಲ, ದುರ್ಗಾ ಪರಮೇಶ್ವರ್ ದೇಶ್ಮುಖ್. ನೋಡ್ರಿ, ನಾಲ್ಗೆ ಯಾವಾಗ್ಲೂ ಹಸಿ ಜಾಗದಾಗ ಓಡಾಡುತ್ತಂತ ಅದನ್ನ ಜಾರಿಸಿ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ ಎದುರು ನಿಂತವ್ರು ಯಾರು, ಅವ್ರ ಯೋಗ್ಯತೆ ಏನು ಅನ್ನೋದನ್ನ ಸ್ವಲ್ಪ ತಿಳಿದು ಮಾತಾಡ್ರಿ. ಇಲ್ಲ ಅಂದ್ರ ಒಂದ್ ಹನ್ನೊಂದಾಗತ್ತ, ಊರಿಗೂರೇ ಓರ್ದೋಗತ್ತ.
ಈ ಹೆದರಿಕೆ ಯಾರ ಮುಂದಾರ ತೋರಿಸ್ರಿ, ನನ್ನ ಮುಂದೆ ತೋರ್ಸಕ್ ಬಂದ್ರ ಪರಿಸ್ಥಿತಿ ಹದಗೆಡತ್ತ.
ಆ ಅಧಿಕಾರದ ಪಿತ್ತು ನೆತ್ತಿಗೆ ಏರಿದವ್ರಿಗೆ ಮೆದುಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾಗ ಅವ್ರ ನಾಲ್ಗೆ ಇದ್ದ ರೀತಿ ಮಾತಾಡುತ್ತ. ಅದನ್ನ ಕೇಳಿದ್ರ ನನ್ನ ಮೈಯೆಲ್ಲ ಉರಿಯುತ್ತ.
ಪಾಟೀಲ್ರ, ನಮ್ಮ ಅಕ್ಕನ ಮಾತು ತಪ್ಪು ತಿಳ್ಕೊಬೇಡ್ರಿ, ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ರಿ.
ಏ ನರಸಿಂಹ, ನೀನ್ ಅವ್ರಿಗೆ ಸಮಾಧಾನ ಮಾಡ್ತೀಯೋ, ನೀನ್ ಅವ್ರಿಗೆ ಸಮಾಧಾನ ಮಾಡ್ತೀಯೋ? ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ಕಾಡ್ನಾಗಿರೋ ಹುಲಿನ ನಂಬು, ನೀರ್ನಾಗಿರೋ ಮೊಸಳಿನ ನಂಬು, ಆದ್ರ ನಟನೆಯ ಮಾತಿನಿಂದ ನಂಬಿಸಿ ಕತ್ತು ಕೊಯ್ಯುವ ಇಂಥ ಕರ್ಮ ಚಾಂಡಾಲನ ಮಾತನ್ನ ಯಾವ ಕಾಲಕ್ಕೂ ನಂಬಬೇಡ. ಸುಮ್ಮನೆ ನಡಿ ಮನೆಗೆ.
ಆಗಲ್ಲಕ್ಕ, ನನ್ ಮಾತರ.
ಹ್ಮ್ ಹೇಳೋದು ಕೇಳೋದು ಅದೇನಿದ್ರು ಮನ್ಯಾಗ, ಮನ್ಯಾಗ ಏನಾದ್ರು ಮಂಗ್ಯ ನನ್ ಮಾಡಿದ್ದಾದ್ರ ತಮ್ಮ ಅನ್ನೋ ಕಳ್ಳು ಮರಿಬೇಕಾಗುತ್ತಾ? ನಿನ್ನೂರಿನ ದಾರಿ ನಿನಗೆ ತೋರಿಸ್ಬೇಕಾಗುತ್ತಾ? ನಡಿ ಮನೆಗೆ. ಪಾಟೀಲ್ರ, ಅವ ನನ್ನ ತಮ್ಮ ಅಂತ ತಿಳಿ ಹೇಳಿ ಕಳಿಸಿ. ಇನ್ನೊಂದ್ಸಲ ಯಾರ ನನ್ನ ತಮ್ಮನ ತಲೆ ಕೆಡ್ಸಕ್ ಪ್ರಯತ್ನ ಪಟ್ಟದ್ದಾದ್ರ ನಾ ಮಾತಾಡೋದಿಲ್ಲ. ನನ್ನ
ಏಯ್!
ನೆನಪಿಟ್ಕೋರಿ, ಬರ್ತೀನಿ.
ಉರಿ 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 ಜಮವ, ಅದೆಷ್ಟು ಉರಿತೀಯೋ ಉರಿ. ನೀ ಉರಿಯೋ ಬೆಂಕಿಗೆ ತಣ್ಣೀರು ಬಚ್ಚಿ ತಂಪು ಮಾಡ್ತಿದ್ರ ನಾ ನಮ್ಮಪ್ಪನ ಮಗನ ಅಲ್ಲ.
ಪಾಟೀಲ್ರ, ಸುತ್ತ ಹತ್ತಳ್ಳ ಇದುವರೆಗೂ ನಿಮ್ಮ ಎದುರಿಗೆ ಯಾರು ತಲೆ ಎತ್ತಿ ಮಾತಾಡಿಲ್ಲ. ತಲೆ ಎತ್ತಿ ಮಾತಾಡಿದವ್ರದ ತಲೆ ಕತ್ತರಿಸ್ತಾ ಬಿಟ್ಟವರಲ್ಲ. ಅಂತದ್ರಾಗ ಎಕ್ಕಶ್ಚಿತ ಒಂದು ಹೆಣ್ಣು ಹೆಣ್ಣು ಈ ರೀತಿ ಮಾತಾಡಿದ್ ನೋಡಿದ್ರ ನನ್ನ ರಕ್ತನ ಕುದಿಯಕತ್ರಿ. ಸುಮ್ನ ಬರಬಾರ್ದು ಅಂತ ತಪ್ಪು ಮಾಡ್ಬಿಟ್ರಿ. ತೂ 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 ದೊಡ್ಡ ತಪ್ಪು ಮಾಡಿದ್ರಿ ಇವತ್ತು ನೀವು.
ಲೇ ಬೈರ, ಆಕಿನ ಸುಮ್ಮನೆ ಯಾಕೆ ಬಿಟ್ಟಿನಿ ಗೊತ್ತಲ್ಲೇ?
ಯಾಕ್ರಿ?
ಯಾಕಂದ್ರ ನಾ ಪ್ರೀತಿ ಮಾಡಿದ ಹುಡುಗಿಲಿ ಆಕಿ.
ಇಂದಲ್ದ ನಾಳೆ ಸಿಕ್ಕ ಸಿಗ್ತಾಳ ಎಂಬ ಭರವಸೆಯಿಂದ ಸುಮ್ಮನೆ ಬಿಟ್ಟಿನಿ. ನಾನು ಯಾರು? ಪಾಟೀಲ್, ವಿಶ್ಕಂಠರಾವ್ ಪಾಟೀಲ್. ಹೇಳಿ ಕೇಳಿ ಮೊದಲ ಪಕ್ಕ ಬಿಲಂಡ್ರಿ ನನ್ನ ಮಗನ.
ಹಗ್ಗ ಇವನ ಅವನ ಇಡೀ ಊರಿಗೆ ಗೊತ್ತೈತಿ ನೀ ಪಕ್ಕ ಬಿಲೇಂದ್ರ ನನ್ನ ಮಗ ಅಂತೇಳಿ. ಸೌಕರ ತೀರ್ಥ ಇಡ್ರಿ ಇದ ಖುಷಿಯಾಗ.
ಇಲ್ಲಿ ನಮ್ಮ ನಮಗತ್ತೆ ಅದ, ಇವ್ರು ತೀರ್ಥ ಚಿಂತೆ ಐತೆ ಅದು.
ಏನೇ ಬಿಟ್ರು ತೀರ್ಥ ಬಿಡ್ಬಾರ್ದ್ರಿ. ಸ್ವಲ್ಪ ತೀರ್ಥ ತಗೊಂಡ್ರ ಮನುಷ್ಯಗೆ ನೆಮ್ಮದಿ ಆಕತಿ.
ಸ್ವಲ್ಪ ತೊಂದ್ರೆ ಮನ್ಸಿಗೆ ನೆಮ್ಮದಿ ಆಕತಿ, ಜಾಸ್ತಿ ತೊಂದ್ರೆ ಬೆಂಕಿ ಹಚ್ಚಿರಿ ಅದಕ್ಕ.
ಹೋಕಿರಿ. ಬೆಂಕಿ ಹಾಕಿದ್ರೆ ಬಿಸಿ ಆಕತಿ.
ಸ್ವಲ್ಪ ಸಕ್ರಿ ಚಾ ಪುಡಿ ಹಾಕ್ರಿ, ಮಸ್ತ್ ಚಾ ಆಕತಿ.
ನನಗ ನಿಮ್ ಬಗ್ಗೆ ಚಿಂತೆ ಎತ್ತಿಲ್ಲ. ನಿಮ್ ಬಲಗೈ ಬಂಟ ಜಾನ್ ಸೀನಾ ಅದನಲ್ಲ ಇಲ್ಲಿ, ಇವನ್ ರಕ್ತ ಕತ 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 ಕುದಿಯಾಕತೈತಿ ಅಂತ. ಇರದ ಒಂದು ಕಪ್ ರಕ್ತ ಐತಿ ಮೈಯಾಗ. ಕೂತು ಕೂತು ಸುಟ್ಟು ಹೋತಂದ್ರ ಇದ್ರ ಮದುವೆ ಹೆಂಗ, ಮುಂಜಿ ಹೆಂಗ? ಪಾ ಇರ್ಲಿ, ನಿಮ್ಮ ಅಜ್ಜಿ ಬಂದಾಳ ಹೇಳ್ತೀನಿ, ಸುಮ್ಮನೆ ಮದುವೆ ಮಾಡಿಸ್ತೀನಿ.
ಯಾಕ ಇವ್ರು ತೀರ್ಥದ ಭಾಳ ಮಾತಾಡತ್ತಾರ. ಇನ್ನಲ್ಲಿ ಬಾಬುರ್ ಮೆಂಬರ್ ಶೆಟ್ಟಿ ಕರ್ಕೊಂಬ, ಬರೋಬ್ಬರ ತೀರ್ಥ ಕೊಡ್ತಾರೆ.
ಭೈರ ರುದ್ರ, ಅವ ನಿಮ್ಮ ಮುಖಂಡ ಏನ ಅರ್ಜೆಂಟ್ ಹೊಂಟಾನಂತ ತಿಳಿ ಹೇಳಿ ಕಳ್ಸೇನಿ. ಇಷ್ಟಕ್ಕೂ ಮಿಕ್ಕಿ ನೀವೇನಾದ್ರೂ ನಂಗೆ ತೀರ್ಥ ಕುಡಿಸಿದ್ದಾರೆ.